ಇದ್ರೆ ನೆಮ್ಮದಿಯಾಗಿರ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಪ್ಪ ದೇವ್ರೆ, ಯಾಕಾದ್ರೂ ಬೆಳಗಾಗುತ್ತೋ ಏನೋ ನನಗಂಕರ್ ಗೊತ್ತಿಲ್ಲಪ್ಪ ದೇವ್ರೆ. ಬೆಳಗ್ಗೆದ್ದು ಬರೇ ಮನೆ ಚಾಕ್ರಿ ಮಾಡಿ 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 ಎಷ್ಟು ದಪ್ಪ ಇದ್ದೆ ಮದುವೆಯಲ್ಲಿ ನಾನು. ಇವಾಗ ಸಣ್ಣಗೆ ಆಗ್ಬಿಟ್ಟಿದ್ದೀನಿ. ಅಡುಗೆ ಮಾಡು, ಪಲ್ಯ ಮಾಡು, ರೊಟ್ಟಿ ಮಾಡು, ಚಪಾತಿ ಮಾಡು. ಅಬ್ಬಬ್ಬಬ್ಬಬ್ಬ, ಈ ರೊಟ್ಟಿದೊಂದು ದೊಡ್ಡ ಸಡಗರ. ರೊಟ್ಟಿ ಬಡಿಬೇಕಂದ್ರೆ ನನ್ನ ಕುತ್ತಿಗೆನೇ ಬರುತ್ತೆ. ರೊಟ್ಟಿ ಬಡ್ದು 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 ನನ್ನ ಕೈಯಲ್ಲಿರುವಂಥ ರೇಖೆಗಳೆಲ್ಲ ಅಳಿಸಿ ಹೋಗ್ಬಿಟ್ಟಿದೆ. ಎಲ್ಲ ನನ್ನ ಕರ್ಮ. ನನ್ನ ಗಂಡ ಲವ್ ಮಾಡಿ ಮದುವೆ ಮಾಡ್ಕೊಂಬಂದು ನನ್ನ ರಾಣಿಯಾಗಿರ್ತೀನಿ ರಾಣಿ ಅಂತಂದ. ಇವಾಗ ರಾಣಿನ ನಾನು ಸೇವಕಿ ಆಗ್ಬಿಟ್ಟಿದ್ದೀನಿ ಈ ಮನೆಗೆ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬೋಲ್ಲ, ಹೂವಿಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ. ನನ್ನ ಕರ್ಮ ಹಿಂಗೆ ಅನ್ಕೊಂಡ್ ಬಂದೆ ಈ ಮನೆಗೆ. ಹೌದೇನೆ ರಾಣಿ ಮಹಾರಾಣಿ, ಈ ಥರ ಅನ್ಕೊಂಡು ನಮ್ಮ ಮನೆಗೆ ಬಂದ. ಬಾ ಬಾರಿ ಇಲ್ಲಿ ಯಾರಿಲ್ಲ, ಬಾ ಬಾರಿ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ, ಎಂದೆಂದಿಗೂ ನಾನು ನಿನ್ನವನೇ, ಎಂದೆಂದಿಗೂ ಡಾರ್ಲಿಂಗ್ ನಾನು ನಿನ್ನವನೇ. ಓಹೋ ರೀ, ಬಾಯಿ ಮುಚ್ಚ್ರಿ ಸಾಕು, ಬಾಯಲ್ಲಿ ನೊಣ ಹೋಗಿ ಹೊರಗೆ ಬರುತ್ತೆ. ಅಯ್ಯೋ ರೀ, ಮುಚ್ಚ್ರಿ ಮುಚ್ಚ್ರಿ, ನೊಣ ಬಂತು ನೊಣ ಬಂತು. My dear sweet sixteen ರಾಣಿ, ಒಂದು ಕಪ್ ಚಹಾ ಕಾಸು ಕೊಡು ನನಗೆ. ಏನು ಚಾನಾ ಚಾನಾ ಚಾನಾ? ಅದೇಕೆ ರಾಣಿ ಹಾಗಾಡ್ತಿದ್ಯಾ? ಏನಾದರೂ ನಿನಗೆ ನಾಗವಲ್ಲಿ ಬಂದು ಅಟಕಾಯಿಸ್ಕೊಂಡ್ಬಿಟ್ಟಿದ್ಯಾ? ಏನಂದ್ರಿ? ನಾನಾ ನಾನಾ ನಾನಾ? ಅಯ್ಯೋ ಶಿವನೇ ಶಂಭುಲಿಂಗ, ಒಂದು ಕಪ್ ಚಹಾ ಕಾಸು ಕೊಡು ಅಂದ್ರೆ ಹಿಂಗ್ಯಾಕೆ ಆಡ್ತಿದ್ಯಾ ರಾಣಿ? ಏನ್ರಿ ಏನ್ರಿ ನಿಮ್ಮದು? ಇವತ್ತು ರಜಾ ಅಂತಂದ್ಬಿಟ್ಟು ಮನೆಯಲ್ಲಿ ಕುಂತಿದ್ರಾ? ಬೆಳಿಗ್ಲಿಂದ ಒಂದು ಹತ್ತು ಸತಿ ಆಯ್ತು ಚಹಾ ಕುಡಿಯಾಕತ್ತು. ಆದ್ರೂ ಮತ್ತೆ ಬಂದ್ಬಿಟ್ಟು ಒಂದು ಕಪ್ ಚಹಾ ಕೊಡು ರಾಣಿ ಅಂತ ಬಂದಿದ್ದೀರಾ. ಎಷ್ಟು ಸತಿ ಕುಡಿಯೋದು? ಅದೇನು ಟಾನಿಕಾ? ಅಯ್ಯೋ ರಾಣಿ ಮಹಾರಾಣಿ, my sweet sixteen baby, Rani baby, ಶಾಂತಳಗು ಶಾಂತಳಗು, ಶಾಂತಿ ಶಾಂತಿ.
और अभी तो रुको, क्लाइमैक्स अभी बाकी है।
ಹೌದಾ ರಾಣಿ, ಇವಾಗ ಏನು ಕೆಲಸ ಮಾಡ್ತಾ ಇದೀಯಾ? ಒಂದು ಕಪ್ಪು ಚಹಾ ಕಾಸು ಕೊಟ್ರಾಗಲ್ವಾ? ಏನು ಮಾಡ್ತಾ ಇದ್ದೀನ ನಾನು? ಈ ಮನಿ ಚಾಕ್ರಿ ಮಾಡ್ತಾ ಇದ್ದೀನಿ ರೀ, ಚಾಕ್ರಿ. ಅದಕ್ಕೆ ತಾನೇ ನೀವು ನಾನು ಕರ್ಕೊಂಬಂದಿದ್ದು. ಹ್ಮ್. Rani baby, I love you ಕಣೆ, ಹೊರಗಡೆ ಸುತ್ತಾಡ್ಕೊಂಬರ ನಾನು. I I love you ಕಣ್ರೀ.
ಅದು ರೀ ಅದು ರೀ ನನಗೆ ಹೊರಗಡೆ ಕರ್ಕೊಂಡೋಗಿ ಪಾನಿಪುರಿ, ಗೋಬಿ ಮಂಚೂರಿ, <laughs> ನೂಡಲ್ಸು ಎಲ್ಲ ತಿನ್ಸ್ಕೊಂಡ್ಬರ್ತೀರಾ? <laughs> ಜೊತೆಯಾಗಿ ಬಹುದೂರ ಹೋಗೋಣ, ಪ್ರಯಾಣ ಎಲ್ಲೆಂದು ನಾ ಹೇಳಲ, ತುಸು ದೂರ ನಸುನಕ್ಕು ಸಾಗೋಣ. ಆದ್ರೆ ರಾಣಿ ಬೇಬಿ, ನನ್ನ ಜೇಬ್ ಖಾಲಿ ಬೇಬಿ. ಅಯ್ಯೋ ರಾಣಿ, ಕೈ ಹಾಕ್ಬಿಟ್ಟೆ. ಏನ್ರಿ ಏನ್ರಿ ಅಂದಿದ್ದು? ದುಡ್ಡಿಲ್ವಾ? ದುಡ್ಡಿರ್ಲಿಲ್ಲ ಅಂದ್ರೆ ನನ್ನ ಯಾಕೆ ಕರಿತೀರಾ ಹೊರಗಡೆ ಹೋಗೋಣಪ್ಪ ಅಂತ? ಮತ್ತೆ ಯಾಕೆ ನನ್ನ ಮುಂದೆ ನಿಂತಿದ್ದೀರಾ? ಇನ್ನೂ ಹಲ್ ಕಿರ್ಕೊಂತೆ ಹೋಗ್ರಿ, ಕೆಲಸ ಇದ್ರೆ ನೋಡ್ಕೋಗಿ. ಅದು ರಾಣಿ, ಸ್ವೀಟ್ ಸಿಕ್ಸ್ಟೀನ್ ಮೈ ರಾಣಿ. ಒಂದು ಒಂದು ಹ್ಮ್ ಹ್ಮ್
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಕೋಪ ಮಾಡ್ಕೋಬೇಡ ಕಣೆ ರಾಣಿ, ನೀ ಚೆನ್ನಾಗೇ ಕಾಣಂಗಿಲ್ಲ. ನಿನ್ ಮುದ್ದು ಮುದ್ದಾಗಿರೋ ಆ ಕೆನ್ನೆಗಳು ಎಲ್ಲ ಹಾಳಾಗೋಗ್ಬಿಡುತ್ತೆ ಕಣೆ. ಕೋಪ ಮಾಡ್ಕೋಬೇಡ ಕಣೆ ರಾಣಿ, ಮಹಾರಾಣಿ. ಸ್ವಲ್ಪ ಕಣ್ಣು ಮುಚ್ಚು ರಾಣಿ, ನಿನಗೇನೋ ಒಂದು ಕೊಡ್ತೀನಿ ಕಣೆ. ನಿಮಗೆ ಮಾಡ್ತೀನಿ ರೀ, ನಿಮ್ಮನ್ನ ಮಾಡ್ತೀನಿ ರೀ. ಎಲ್ಲಿ ಕಾಣ್ತಾನೆ ಇಲ್ಲಲ್ಲ ಕೋಲು. ಅಯ್ಯೋ ರಾಣಿ, ನನಗೆ ಯಾಕೆ ಹೊಡೆದೆ? ಏನ್ರಿ ಏನ್ರಿ ನಿಮ್ದು ಇಷ್ಟು ಕಾಡ್ಕೊಂಡು ನಿಂತಿದ್ದೀರಾ ನನಗೆ? ಹೋಗ್ರಿ ಹೊರಗಡೆ ಹೋಗ್ರಿ. ಇನ್ನೊಂದು ಸೆಕೆಂಡ್ ಇಲ್ಲಿ ನಿಂತ್ರೆ ನಿಮ್ಮನ್ನ ಕೊಲೆನ ಮಾಡ್ಬಿಡ್ತೀನಿ. ಹೋಗಿ ಹೊರಗಡೆ. ರಾಣಿ ರಾಣಿ, ನೀ ತುಂಬ ಕೆಟ್ಟೋಳು ಕಣೆ, ನನ್ನ ತಲೆ ಹೊಡೆದ್ಬಿಟ್ಟಲ್ಲ. ನಮ್ಮ ಅವ್ವ ಹೇಳ್ತೀನಿ ನೋಡು ನೋಡು.
प्रभु हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।